ಪ್ರೀತಿಯ ವೀಕ್ಷಕರೇ, ಇಸ್ಲಾಮಿಕ್ ನಂಬಿಕೆಯ ಪ್ರಕಾರ ಪವಿತ್ರ ಹಜ್ ಅಥವಾ ಉಮ್ರಗೆ ಮಕ್ಕಾಗೆ ತೆರಳಿದವರು ಅಲ್ಲಿಂದ ಬರುವಾಗ ಅಲ್ಲಿನ ಪವಿತ್ರ ಜಲವಾದಂತಹ ಝಂಝಂ ನೀರನ್ನು ತಮ್ಮ ತಮ್ಮ ಊರುಗಳಿಗೆ ತರುವುದು ವಾಡಿಕೆ. ಬರೋಬ್ಬರಿ 5000 ವರ್ಷಗಳ ಇತಿಹಾಸವುಳ್ಳಂತಹ ಈ ನೀರು, ಅದರ ವೈಜ್ಞಾನಿಕ ಹಿನ್ನೆಲೆ ಏನು, ಅದರ ನಿಜವಾದ ಇತಿಹಾಸವೇನು, ಬನ್ನಿ ತಿಳಿಯುವ.
5000 ವರ್ಷಗಳ ಹಿಂದೆ ಪ್ರವಾದಿ ಇಬ್ರಾಹಿಂ ಅಲಿಹಿಸ್ಲಾಮರ ಪತ್ನಿ ಹಾಜರಾ ಬೀವಿ ಹಾಗೂ ಅವರ ಮಗನಾದ ಪ್ರವಾದಿ ಇಸ್ಮಾಯಿಲ್ ಮರುಭೂಮಿಯಲ್ಲಿ ಬಿಸಿಲ ಬೇಗೆಯಿಂದ ದಣಿದು ಅತ್ಯಂತ ಆಯಾಸದಿಂದ ನಡೆಯುತ್ತಿದ್ದರು. ನವಜಾತ ಶಿಶುವಾಗಿದ್ದ ಪ್ರವಾದಿ ಇಸ್ಮಾಯಿಲ್ ಬಾಯಾರಿಕೆ ಸಹಿಸಲಾಗದೆ ಎದೆಹಾಲಿಗಾಗಿ ಅಳಲಾರಂಭಿಸಿದರು. ಮರುಭೂಮಿಯಲ್ಲಿ ದಿನಗಟ್ಟಲೆ ಯಾತ್ರೆಯಾಗಿದ್ದರಿಂದ ಕೈಯಲ್ಲಿದ್ದ ನೀರು, ಆಹಾರವು ಎಲ್ಲವೂ ಖಾಲಿಯಾಗಿತ್ತು. ಮಗುವಿಗೆ ಹಾಲು ಕೊಡಲು ತಾಯಿಯೆದೆಯಲ್ಲಿ ಹಾಲು ಬೇರೆ ಇಲ್ಲ. ಹತ್ತಿರದಲ್ಲಿ ಯಾವುದೇ ರೀತಿಯ ನೀರಿನ ಮೂಲಗಳು ಕೂಡ ಇಲ್ಲ. ಹೀಗಾಗಿ ತಾಯಿ ಹಾಜರಾ ಬೀವಿ ಮಗುವನ್ನು ಒಂದು ಸ್ಥಳದಲ್ಲಿ ಮಲಗಿಸಿ ದಾಹಜಲವನ್ನು ಹುಡುಕಲು ಮರುಭೂಮಿಯಲ್ಲಿ ಅಲೆದಾಡಲು ಪ್ರಾರಂಭಿಸಿದರು. ಎಷ್ಟೇ ಹುಡುಕಿದರೂ ಆ ಮರುಭೂಮಿಯಲ್ಲಿ ಒಂದೇ ಒಂದು ಹನಿ ನೀರು ಸಿಗಲಿಲ್ಲ. ನಿರಾಶೆಯಿಂದ ಹಿಂದಿರುಗಿ ಬಂದ ಹಾಜರಾ ಬೀವಿ ಆ ದೃಶ್ಯವನ್ನು ಕಂಡು ಆಶ್ಚರ್ಯಚಕಿತರಾದರು. ಮಗು ಕಾಲು ಬಡಿದು ಅಳುತ್ತಿದ್ದ ಅತ್ಯಂತ ಬರಡಾಗಿದ್ದ ಜಾಗದಲ್ಲಿ ನೀರು ಉಕ್ಕಿ ಹರಿಯುತ್ತಿರುವ ವಿಸ್ಮಯಕರ ದೃಶ್ಯವನ್ನು ಕಾಣುತ್ತಾರೆ. ನೀರು ಹರಿಯುವ ಫೋರ್ಸ್ ಹೆಚ್ಚಾದ ತಕ್ಷಣ ಹಾಜರಾ ಬೀವಿ ಹೇಳಿದರು, "ಝಂಝಂ ಸ್ಟಾಪ್" ಅಥವಾ ನಿಲ್ಲು ಎಂದಾಗಿದೆ ಅದರ ಅರ್ಥ. ಅದರೊಂದಿಗೆ ನೀರಿನ ಶಕ್ತಿ ನಿಯಂತ್ರಣಕ್ಕೆ ಬಂತು. ಅಂದಿನಿಂದ ಇವತ್ತಿಗೂ ಕೂಡ ಆ ನೀರು ಬತ್ತಿ ಹೋಗಲಿಲ್ಲ. ಅದಾಗಿದೆ ವೈಜ್ಞಾನಿಕ ಲೋಕವನ್ನೇ ಆಶ್ಚರ್ಯಪಡಿಸಿದ ಝಂಝಂ ನೀರು. ಸುಡುವ ಮರುಭೂಮಿಯ ಬಾವಿಯೊಂದರಲ್ಲಿ ನಿರಂತರವಾಗಿ ಇಷ್ಟೊಂದು ನೀರು ಬರಲು ಹೇಗೆ ಸಾಧ್ಯ? ಇಂದಿಗೂ ಬಗೆಹರಿಯದ ಪ್ರಶ್ನೆಗಳಿಂದ ಬಾಕಿ ಇರುವ ಆ ಪವಾಡದ ಬಾವಿಯೆಡೆಗೆ ಇಂದಿನ ನಮ್ಮ ಯಾತ್ರೆ. ಝಂಝಂ ಕಾಬಾ ಮಂದಿರದ ಪೂರ್ವಕ್ಕೆ 20 ಮೀಟರ್ ದೂರದಲ್ಲಿದೆ. ಝಂಝಂ ಬಾವಿಯ ಆಳ ಸುಮಾರು 30 ಮೀಟರ್ ಮತ್ತು ವ್ಯಾಸ 1.8 ಮೀಟರ್ನಿಂದ ಸುಮಾರು 2.66 ಮೀಟರ್ ಎಂದು ಅಂದಾಜಿಸಲಾಗಿದೆ. ಮರುಭೂಮಿಯಲ್ಲಿರುವ ಈ ಅದ್ಭುತ ಬಾವಿಯ ಮೂಲವನ್ನು ಹುಡುಕಲು ಇತ್ತೀಚಿನ ದಿನಗಳಲ್ಲೂ ಕೂಡ ಅನೇಕ ಅಧ್ಯಯನಗಳು ಮತ್ತು ಸಂಶೋಧನೆಗಳು ನಡೆದಿವೆ ಎಂಬುದಾಗಿದೆ ಸತ್ಯ. ವಾಸಿ ಅಲೂಬಿಯನ್ ಬಂಡೆಕಲ್ಲುಗಳ ಮಧ್ಯದಿಂದಾಗಿದೆ ಇದರ ಉಗಮ ಎಂದು ವೈಜ್ಞಾನಿಕ ಹೇಳಿಕೆ. ಆದರೆ ದೊಡ್ಡ ವಿಸ್ಮಯವೇನೆಂದರೆ ಕಿಲೋಮೀಟರ್ಗಳಷ್ಟು ದೂರದಲ್ಲಿ ಯಾವುದೇ ರೀತಿಯ ಜಲಾಶಯಗಳು, ಬಾವಿಗಳು ಇಲ್ಲ. ಅದಕ್ಕಿಂತ ದೊಡ್ಡ ಆಶ್ಚರ್ಯವೆಂದರೆ ಝಂಝಂ ನೀರಿನ ಉದ್ಭವದ ಫೋರ್ಸ್ ಪ್ರತಿ ಸೆಕೆಂಡಿಗೆ 11ರಿಂದ 18.5 ಲೀಟರ್ ಎಂಬುದಾಗಿದೆ. ಎಲ್ಲವೂ ಕೂಡ ಒಂದು ಮರುಭೂಮಿಯ ಮಧ್ಯದಲ್ಲಿ ಎಂಬುದನ್ನು ನಾವು ಅವಲೋಕನ ಮಾಡಬೇಕಾಗಿದೆ. ಮಕ್ಕ ನಗರದ ಉಗಮಕ್ಕೆ ಕಾರಣ ಝಂಝಂ ಬಾವಿಯಾಗಿದೆ ಎಂಬ ಕಟು ಸತ್ಯವನ್ನು ಇತಿಹಾಸದಿಂದ ತಿಳಿದು ಬರುತ್ತದೆ. ಮರುಭೂಮಿಯ ಮಧ್ಯೆ ನೀರು ಸುಲಭವಾಗಿ ಲಭ್ಯವಾಗುತ್ತದೆ ಎಂದು ತಿಳಿದ ಜನರು, ಯಾತ್ರಾ ಸಂಘಗಳು ಅಲ್ಲಿಯೇ ನೆಲೆಯೂರಲು ಪ್ರಾರಂಭಿಸಿದರು. ಇವತ್ತಿಗೂ ಕೂಡ ಪ್ರಪಂಚದ ವಿವಿಧ ಭಾಗಗಳಿಂದ ಹಜ್ ಉಮ್ರ ಯಾತ್ರೆಗಾಗಿ ಮಕ್ಕಾಗೆ ಬರುವ ಜನರು ಕುಡಿಯಲು ಹಾಗೂ ಮಕ್ಕಾ ಮದೀನಾ ಮಸೀದಿಗಳಲ್ಲಿ ಬಳಸುವುದು ಕೂಡ ಝಂಝಂ ನೀರಾಗಿದೆ. ಆದರೂ ಈ ಬಾವಿ ಒಮ್ಮೆಯೂ ಯಾವುದೇ ಋತುಮಾನಗಳಲ್ಲೂ ಬತ್ತಿ ಹೋಗಿಲ್ಲ ಎಂಬುದಾಗಿದೆ ಇದರ ವಿಶೇಷತೆ. ಇತರ ನೀರಿಗೆ ಹೋಲಿಸಿದರೆ ಈ ನೀರು ಒಂದು ವಿಶೇಷ ರುಚಿಯನ್ನು ಹೊಂದಿರುವುದು ಸಂಶೋಧನೆಯಲ್ಲಿ ತಿಳಿದು ಬಂದಿದೆ.
ಅನೇಕರು ಈ ನೀರನ್ನು ಲೀಟರ್ಗಳಷ್ಟು ಸಂಗ್ರಹಿಸಿ ತಮ್ಮ ತಮ್ಮ ಊರಿಗೆ ಕೊಂಡೊಯ್ಯುವುದು ಉಂಟು. ಈಗಲೂ ಕೂಡ ಪ್ರಸ್ತುತ ನೀರಿನ ಕುರಿತು ಸಾಕಷ್ಟು ಸಂಶೋಧನೆಗಳು ನಡೆಯುತ್ತಿವೆ. ಸೌದಿ ಭೂವೈಜ್ಞಾನಿಕ ಸಮೀಕ್ಷೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಝಂಝಂ ಸ್ಟಡೀಸ್ ಅಂಡ್ ರಿಸರ್ಚ್ ಸೆಂಟರ್ನ ಸಂಶೋಧನೆಗಳ ಪ್ರಕಾರ ಈ ಬಾವಿಯಿಂದ ಪ್ರತಿ ಸೆಕೆಂಡಿಗೆ 80 ಲೀಟರ್ ಅಥವಾ 280 ಕ್ಯೂಬಿಕ್ ಫೀಟ್ ನೀರು ಹೊರಬರುತ್ತಿದೆ ಎಂದಾಗಿದೆ. ಹಾಗೂ ನೀರಿನ ಪಿಎಚ್ ಮೌಲ್ಯವು 7.9ರಿಂದ 8ರವರೆಗೆ ಇರುತ್ತದೆ. ನೀರನ್ನು ಹೇರಳವಾಗಿ ಪಂಪ್ ಮಾಡುವುದರಿಂದ ನೀರಿನ ಮಟ್ಟವು 12.72 ಮೀಟರ್ಗೆ ಇಳಿಯುತ್ತದೆ. ಆದರೆ ಕೇವಲ 11 ನಿಮಿಷಗಳಲ್ಲಿ ಅಥವಾ 660 ಸೆಕೆಂಡುಗಳಲ್ಲಿ ಸಾಮಾನ್ಯ ಸ್ಥಿತಿಗೆ ಮರಳುತ್ತದೆ. ಮಕ್ಕಾದಲ್ಲಿನ ಇತರ ಬಾವಿಗಳ ನೀರಿನ ಮಟ್ಟ ಕಡಿಮೆಯಾದಾಗಲೂ ಝಂಝಂ ಬಾವಿಯ ನೀರಿನ ಮಟ್ಟ ಯಾವತ್ತೂ ಕೂಡ ಕಡಿಮೆಯಾದದ್ದಿಲ್ಲ. ಇಲ್ಲಿ ಯಾವುದೇ ರೀತಿಯ ಕೃತಕ ಶುದ್ಧೀಕರಣ ಮಾಡಲಾಗುವುದಿಲ್ಲ. ಸಾಮಾನ್ಯವಾಗಿ ಎಲ್ಲ ಬಾವಿಗಳಲ್ಲಿ ಸಸ್ಯಗಳು ಮತ್ತು ಪಾಚಿಗಳು ತುಂಬಿ ನೀರು ಮಲಿನವಾಗುವ ಸ್ಥಿತಿ ನಾವು ಕಾಣಬಹುದಾಗಿದೆ. ಆದರೆ ಇವತ್ತಿನವರೆಗೂ ಝಂಝಂನ ಇತಿಹಾಸದಲ್ಲಿ ಇಂತಹ ಯಾವುದೇ ಸಮಸ್ಯೆಗಳು ಈವರೆಗೂ ಕಂಡು ಬಂದಿಲ್ಲ ಎಂಬುದು ಗಮನಾರ್ಹ ಸಂಗತಿ. ಪ್ರಪಂಚದ ಗಮನವನ್ನೇ ತನ್ನೆಡೆಗೆ ಸೆಳೆದ ಝಂಝಂ ನೀರಿನ ಗುಣಲಕ್ಷಣಗಳ ಬಗ್ಗೆ ಆಧುನಿಕ ಶಾಸ್ತ್ರವು ಅನೇಕ ಅಧ್ಯಯನಗಳನ್ನು ನಡೆಸಿವೆ. 1971ರಲ್ಲಿ ಝಂಝಂ ನೀರನ್ನು ಯುರೋಪಿಯನ್ ಲ್ಯಾಬ್ನಲ್ಲಿ ಪರಿಶೋಧನೆ ಮಾಡಲಾಯಿತು. ಈ ನೀರಿನಲ್ಲಿ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಇರುವುದು ಪ್ರಾಥಮಿಕ ಸಂಶೋಧನೆಯಿಂದ ತಿಳಿದು ಬಂದಿದೆ. ಪ್ರಸ್ತುತ ಪರೀಕ್ಷೆಯು ಸೋಂಕು ನಿವಾರಕವಾಗಿ ಝಂಝಂನ ಗುಣಲಕ್ಷಣಗಳನ್ನು ಬಹಿರಂಗಪಡಿಸಿತು. ಪವಿತ್ರ ಹಜ್ ನಡೆಯುವ ಸಮಯದಲ್ಲಿ ಪ್ರತಿದಿನ 280 ಟನ್ ಹಾಗೂ ಇತರ ದಿನಗಳಲ್ಲಿ 120 ಟನ್ ನೀರು ಮಕ್ಕ ಮದೀನದಲ್ಲಿ ವಿತರಿಸಲಾಗುತ್ತದೆ. ಹೇಗಿದ್ರೂ ಎಂದಿಗೂ ಬತ್ತಿ ಹೋಗದೆ ಈ ಅತ್ಯದ್ಭುತವಾದ ಝಂಝಂ ನೀರಿನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?